Good morning friends. ಈಗಲೂ ಕೂಡ ನಾವು ಇಂಗ್ಲೀಷ್ನಲ್ಲಿ ಇರುವ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ word 3451 draft, DRAFT, draft ಅಂದರೆ ಕಚ್ಚಾ ಪ್ರತಿ ಅಥವಾ ಕರಡು ಪ್ರತಿ ಹೇಳೋಕ್ಕಾಗುತ್ತೆ. ನಂತರ 3452 rough book, ROUGH rough, BOOK book, rough book ಅಂದರೆ ಕಚ್ಚಾ ಪುಸ್ತಕ ಅಂತ ಹೇಳೋಕ್ಕಾಗುತ್ತೆ. ನಂತರ 3453 drought, DROUGHT drought ಅಂದರೆ ಅನಾವೃಷ್ಟಿ. ವರ್ಷ ಪೂರ್ತಿ ಮಳೆ ಬರ್ದೇ ಇದ್ದಲ್ಲಿ ಅದಕ್ಕೆ ಇಂಗ್ಲೀಷಲ್ಲಿ ಡ್ರಾಟ್ ಅನ್ಬೇಕಾಗುತ್ತೆ. ನಂತರ 3454 dying, DYING dying ಅಂದರೆ ಸಾಯುತ್ತಿರುವ, ಡೈ ಅಂದರೆ ಸಾಯಿ, ಡೈಯಿಂಗ್ ಅಂದರೆ ಸಾಯುತ್ತಿರುವ ಅಂತ ಆಗುತ್ತೆ. ನಂತರ 3455 ಡೈಯಿಂಗ್ ಅಂದರೆ ಬಣ್ಣ ಹಾಕುತ್ತಿರುವ ಅಂತಾಗುತ್ತೆ. ಬಿಳಿ ಕೂದಲನ್ನು ಕಪ್ಪು ಕೂದಲು ಮಾಡಲಿಕ್ಕಾಗಿ ಡೈ ಮಾಡ್ತಾರೆ, ಡೈ ಮಾಡ್ಕೋತಾರೆ, ಡೈಯಿಂಗ್ ಅನ್ನಬೇಕು. ಅದಕ್ಕೆ ಬಣ್ಣ ಹಾಕುತ್ತಿರುವ ಅಂತ ಆಗುತ್ತೆ. ಅದರ ಸ್ಪೆಲ್ಲಿಂಗು DYEING, DYEING ಅಂದರೆ ಬಣ್ಣ ಹಾಕುತ್ತಿರುವ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸ್ ಸಿಗೋಣ. ಆಗ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.